ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಅಕ್ಕಿರಾಮಪುರ ಗ್ರಾಮದ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯ ಕಟ್ಟಡ ನಿರ್ಮಾಣದ ವಿಚಾರವೀಗ ಎರಡು ಕೋಮುಗಳ ನಡುವೆ ವಿವಾದ ಸೃಷ್ಟಿ ಮಾಡಿದೆ. ಹೌದು, ಅಕ್ಕಿರಾಂಪುರ ಗ್ರಾಮದಲ್ಲಿ ಒಂದೇ ಕಾಂಪೌಂಡಿನಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಗಳೆರಡೂ ಇದ್ದು, ಸದ್ಯ ಉರ್ದು ಶಾಲೆ ನಡೆಯುತ್ತಿದ್ದ ಹಳೆಯ ಕಟ್ಟಡ ಶಿಥಿಲವಾಗಿದೆ. ಹೀಗಾಗಿ ಅದನ್ನು ಕೆಡವಿ ಹೊಸ ಕಟ್ಟಡ ಕಟ್ಟಲು ಸರ್ಕಾರದಿಂದ ಅನುದಾನ ಬಿಡುಗಡೆಗೊಂಡಿದೆ. ಆದರೆ ಈಗ ಹಳೆಯ ಕಟ್ಟಡದ ಜಾಗದಲ್ಲಿ ಹೊಸ ಕಟ್ಟಡ ನಿರ್ಮಿಸಲು ಗ್ರಾಮದ ಕೆಲವರು ಅಡ್ಡಿಪಡಿಸಿ ಈ ಕಾಂಪೌಂಡ್ನಲ್ಲಿ ಹೊಸ ಕಟ್ಟಡ ಕಟ್ಟಲು ಬಿಡುವುದಿಲ್ಲ, ಬೇರೆ ಸರ್ಕಾರಿ ಜಾಗದಲ್ಲಿ ಕಟ್ಟಿಕೊಳ್ಳಿ ಎಂದು ಹೇಳುತ್ತಿದ್ದಾರೆಂದು ಗ್ರಾಮದ ಮುಖಂಡರು ಹಾಗೂ ಉರ್ದು ಶಾಲೆಯ ಎಸ್ಡಿಎಂಸಿ ಅವರು ಆರೋಪ ಮಾಡಿದ್ದಾರೆ.
ಹಿಂದಿನಿಂದಾನು ಇಲ್ಲಿ ಉರ್ದು ಕನ್ನಡ ಕಂಬೈಂಡಾಗಿ ನಡೀತಾ ಇತ್ತು. ಆದರೆ ತೊಂದರೆಯಿಂದ ಇಲ್ಲೊಂದು ಹಳೆ ಬಿಲ್ಡಿಂಗ್ ಇತ್ತು, ಉರ್ದು ಶಾಲೆ, ಪ್ರಾಥಮಿಕ ಶಾಲೆ ಇಲ್ಲಿ ಹಳೆ ಬಿಲ್ಡಿಂಗ್ ಇತ್ತು. ನಾವು ಹೋಗಿ ಅಧಿಕಾರಿಗಳನ್ನ ಕೇಳ್ಕೊಂಡಾಗ ದುಡ್ಡು ಮೂವತ್ತೊಂದು ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿಕೊಟ್ರು, ಈ ಬಿಲ್ಡಿಂಗ್ ಕಿತ್ತಿ ಬೇರೆ ಕಟ್ರಿ ಅಂತೇಳಿ. ಕಿತ್ಬಿಟ್ಟ ಮೇಲೆ ಎಲ್ಲ ಕಿತ್ತಿ ರೆಡಿ ಮಾಡಿದ್ವಿ. ಕಟ್ಟಕ್ಕೆ ಹೋದಾಗ ಕೆಲವು ಗ್ರಾಮಸ್ಥರು ಬಂದು ಇಲ್ಲಿ ನಮಗೆ ಕಟ್ಟಕ್ಕೆ ಕೊಡಲ್ಲ ಅಂತ ತೊಂದರೆ ಮಾಡಿದ್ರು. ಆದ್ದರಿಂದ ನಾವು ಅಧಿಕಾರಿಗಳಿಗೆ ತಿಳಿಸಿದ್ವಿ. ಅಧಿಕಾರಿಗಳು ಬಂದು ಸಹ ಏನೇ ಪ್ರಯತ್ನ ಪಟ್ಟರು ಇಲ್ಲಿ ಕಟ್ಟಕ್ಕೆ ಕೊಡ್ತಾ ಇಲ್ಲ.
ಇನ್ನು ಉರ್ದು ಶಾಲೆಯ ಮಕ್ಕಳಿಗಾಗಿ ಮಧ್ಯಾಹ್ನದ ಬಿಸಿಯೂಟ ಸಿದ್ಧಪಡಿಸಲು ಕೂಡ ಅಡುಗೆ ಕೋಣೆಯೂ ಇಲ್ಲ. ಮೇಲಾಗಿ ಈಗ ಹೊಸ ಕಟ್ಟಡ ನಿರ್ಮಾಣಕ್ಕೆ ವಿರೋಧ ಕೂಡ ವ್ಯಕ್ತವಾಗಿದೆ. ಇದರಿಂದಾಗಿ ಸರ್ಕಾರದಿಂದ ಬಂದಿರುವ ಅನುದಾನದಲ್ಲಿ ಕಟ್ಟಡ ಕಟ್ಟಲು ಗ್ರಾಮದ ಬೇರೆ ಕಡೆ ಸರ್ಕಾರಿ ಜಾಗವನ್ನು ಅತಿ ತುರ್ತಾಗಿ ಮಂಜೂರು ಮಾಡಿಸಿಕೊಡಬೇಕೆಂದು ಉರ್ದು ಶಾಲೆಯ ಎಸ್ಡಿಎಂಸಿಯವರು ಹಾಗೂ ಪೋಷಕರು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ.
ಈ ಮಕ್ಕಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಸಣ್ಣ ಸಣ್ಣ ಮಕ್ಕಳು ಊಟ ಮಾಡೋಕ್ಕೂ ಸಹ ಇಲ್ಲ. ಇಲ್ಲಿ ಆಚೆ ಮೈದಾನದಲ್ಲಿ ಮಾಡ್ತಾವ್ರೆ, ಗಾಳಿ ಅದೆಲ್ಲ ಬಿದ್ದು ಮಕ್ಕಳಿಗೆ ಆರೋಗ್ಯನೂ ಐದಾರು ಜನ ಆಗಲೇ ಕಾಯಿಲೆ ಬಿದ್ದವ್ರೆ. ಆದ್ರಿಂದ ಸರ್ಕಾರದವರು ಆಗಲಿ ಅಧಿಕಾರಿಗಳಾಗಲಿ ದಯವಿಟ್ಟು ಈ ಕಡೆ ಗಮನ, ಅಕ್ಕಿರಾಂಪುರ ಕಡೆಗೆ ಗಮನ ಕೊಟ್ಟು ದಯವಿಟ್ಟು ಅತಿ ಶೀಘ್ರದಲ್ಲೇ ನೀವು ತುರ್ತಾಗಿ ನಮಗೆ ಮಾಡಿಕೊಡ್ಬೇಕಾಗಿ ತಮ್ಮನ್ನೇ ನಾವು ಕೇಳ್ಕೊಳ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಸೈಯದ್ ಹುಸೇನ್, ಉಪಾಧ್ಯಕ್ಷ ಮೊಹಮ್ಮದ್ ಶಫಿ, ಗ್ರಾಮ ಪಂಚಾಯತ್ ಸದಸ್ಯ ಅಸ್ಲಂ ಸಾಬ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Babu Khan, nine live news, Tumakuru.